ಕುಮಟಾ ಪುರಸಭೆಯ ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆಗೆ ಹೈಕೋರ್ಟ್ ತಾತ್ಕಾಲಿಕ ತಡೆ ನೀಡಿದೆ. ಇದಕ್ಕೆ ಕಾರಣರಾದ ಕಾಂಗ್ರೆಸ್ ಬೆಂಬಲಿತ ಸದಸ್ಯೆಯ ಈ ನಡೆ ಕಾಂಗ್ರೆಸ್ಗೆ ಮುಜುಗರ ತಂದೊಡ್ಡಿದೆ. ಹೌದು, ರಾಜ್ಯದಲ್ಲಿರುವ ಕಾಂಗ್ರೆಸ್ ಸರ್ಕಾರ ಹೊರಡಿಸಿದ ಮೀಸಲಾತಿಯ ವಿರುದ್ಧವೇ ಕುಮಟಾದ ಪುರಸಭೆಯ ಕಾಂಗ್ರೆಸ್ ಬೆಂಬಲಿತ ಸದಸ್ಯೆ ವಿನಯ ವಿನೋದ್ ಜಾರ್ಜ್ ಅವರು ಧಾರವಾಡದ ಹೈಕೋರ್ಟಿನಲ್ಲಿ ಚಾಲೆಂಜ್ ಮಾಡಿದ್ದಾರೆ. ಕಳೆದ ಮೂರು ದಶಕಗಳಿಂದ ಕುಮಟಾ ಪುರಸಭೆಗೆ ಒಮ್ಮೆ ಕೂಡ ಬ ಪಂಗಡಕ್ಕೆ ಮೀಸಲಾತಿ ಬಂದಿಲ್ಲ. ಮೀಸಲಾತಿ ಹಂಚಿಕೆಯ ವಿರುದ್ಧ ಪ್ರಶ್ನಿಸಿ ವಿನಯ ಜಾರ್ಜ್ ಸಲ್ಲಿಸಿದ ದಾವೆಯನ್ನ ಪುರಸ್ಕರಿಸಿದ ಹೈಕೋರ್ಟ್ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಆಯ್ಕೆ ಪ್ರಕ್ರಿಯೆಗೆ ತಡೆ ನೀಡಿದೆ. ಇದರಿಂದ ಕಳೆದ ಹದಿನಾಲ್ಕು ತಿಂಗಳಿಂದ ಕುಮಟಾ ಪುರಸಭೆಯ ಎರಡನೇ ಅವಧಿಗೆ ಬಾಡಿ ಇಲ್ಲದೆ ಅಧಿಕಾರಿಗಳು ನಡೆಸುತ್ತಿರುವ ಆಡಳಿತ ಈಗ ಮತ್ತೆ ಮುಂದುವರಿಯುವಂತಾಗಿದೆ. ಮೀಸಲಾತಿ ಪ್ರಕಟವಾದ ಬಳಿಕ ಕುಮಟಾ ಪುರಸಭೆಯಲ್ಲಿ ಆಡಳಿತದ ಚುಕ್ಕಾಣಿ ಹಿಡಿಯಲು ಬಹಳ ಉತ್ಸುಕರಾಗಿದ್ದ ಬಿಜೆಪಿಗೆ ನಿರಾಶೆ ಮೂಡಿದೆ. ಬಿಜೆಪಿ ವರಿಷ್ಠರೆಲ್ಲ ಸೇರಿ ಮೀಟಿಂಗ್ ಮಾಡಿ ಅಧ್ಯಕ್ಷ ಸ್ಥಾನಕ್ಕೆ ಸಾಮಾನ್ಯ ಮಹಿಳೆ ಮೀಸಲಾತಿ ಬಂದಿದ್ದರಿಂದ ಈ ಬಾರಿ ಬ್ರಾಹ್ಮಣ ಸಮುದಾಯದ ಸುಮತಿ ಭಟ್ ಅವರಿಗೆ ಅಧ್ಯಕ್ಷ ಗದ್ದುಗೆ ನೀಡುವ ನಿರ್ಣಯ ಮಾಡಲಾಗಿತ್ತು. ಆಗಸ್ಟ್ ಇಪ್ಪತ್ತೆರಡರಂದು ಅಧಿಕೃತವಾಗಿ ಅಧ್ಯಕ್ಷರನ್ನ ಆಯ್ಕೆ ಮಾಡುವ ಹುಮ್ಮಸ್ಸಿನಿಂದ ಬಂದ ಬಿಜೆಪಿ ಬೆಂಬಲಿತ ಸದಸ್ಯರಿಗೆ ಈ ತಾತ್ಕಾಲಿಕ ತಡೆಯಾಜ್ಞೆ ತೀವ್ರ ಬೇಸರ ಮೂಡಿಸುವ ಜೊತೆಗೆ ಆಯ್ಕೆ ಪ್ರಕ್ರಿಯೆಗೆ ಅಡ್ಡಿ ಮಾಡಿದ ಕಾಂಗ್ರೆಸ್ನ ವಿರುದ್ಧವೂ ಬಿಜೆಪಿಗರು ಕಿಡಿಕಾರುವಂತಾಗಿದೆ. ಕಾಂಗ್ರೆಸ್ನವರಿಗೆ ನೇರವಾಗಿ ಫೈಟ್ ಮಾಡುವ ಶಕ್ತಿ ಇಲ್ಲದೆ ವಾಮ ಮಾರ್ಗದಲ್ಲಿ ತಮ್ಮ ಕಾರ್ಯ ಸಾಧನೆ ಮಾಡುತ್ತಾರೆ. ಪಟ್ಟಣದ ಜನತೆ ಬಗ್ಗೆ ಆಗಲಿ ಅಭಿವೃದ್ಧಿಯ ಬಗ್ಗೆ ಯಾವುದೇ ಚಿಂತೆ ಇಲ್ಲ, ಬರೀ ಕೆಳಮಟ್ಟದ ರಾಜಕಾರಣದಲ್ಲೇ ಪಟ್ಟಣದ ಅಭಿವೃದ್ಧಿಗೆ ತೊಡಕುಂಟು ಮಾಡುತ್ತಾರೆಂದು ಆರೋಪಿಸಿದ ಬಿಜೆಪಿಗರು ಕಾಂಗ್ರೆಸ್ ವಿರುದ್ಧ ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಾರೆ.
ಕುಮಟಾ ಪುರಸಭೆಯ ಸದಸ್ಯನಾದ ಸಂತೋಷ್ ಮಹಾದೇವ್ ನಾಯ್ಕ್, ವಾರ್ಡ್ ನಂಬರ್ ಮೂರರ ಸದಸ್ಯ ನಾನು. ಈಗಾಗಲೇ ಕರ್ನಾಟಕ ರಾಜ್ಯದಾದ್ಯಂತ ಕಳೆದ ಹದಿನಾಲ್ಕು ತಿಂಗಳಿಂದ ನಗರಸಭೆ, ಪುರಸಭೆ ಹಾಗೂ ಪಟ್ಟಣ ಪಂಚಾಯಿತಿಗೆ ಮೀಸಲಾತಿ ಬರುವಲ್ಲಿ ಬಹಳ ವಿಳಂಬವಾಗಿತ್ತು. ಆದರೂ ಕೊನೆಯ ಕ್ಷಣದಲ್ಲಿ ಈಗಾಗಲೇ ಒಂದು ನಮಗೊಂದು ಒಂದು ಒಂದೂವರೆ ತಿಂಗ್ ಒಂದೂವರೆ ವರ್ಷದ ಒಂದು ಆಡಳಿತಕ್ಕೆ ಈಗಾಗಲೇ ಕಾಂಗ್ರೆಸ್ ಸರ್ಕಾರದವರೇ ಏನು ಮೀಸಲಾತಿಯನ್ನು ಹೊರಡಿಸಿದರು. ಸಾಮಾನ್ಯ ಮಹಿಳೆ ಅಧ್ಯಕ್ಷಕ್ಕೆ ಹಾಗೂ ಸಾಮಾನ್ಯ ಉಪಾಧ್ಯಕ್ಷಕ್ಕೆ ಏನು ಮೀಸಲಾತಿ ಬಂದಿತ್ತು. ಅದರ ಪ್ರಕಾರ ನಿನ್ನೆ ದಿನ ನಮ್ಮದು ಪುರಸಭೆಯಲ್ಲಿ ಏನು ಚುನಾವಣೆ ನಡೆಯಬೇಕಿತ್ತು. ನಡೆಯುವಂಥ ಸಂದರ್ಭದಲ್ಲಿ ನಾವೆಲ್ಲ ಚುನಾವಣೆಗೆ ಏನು ನಾಮಪತ್ರವನ್ನು ಸಲ್ಲಿಕೆ ಮಾಡಲಿಕ್ಕೆ ಹೋದಂಥ ಸಂದರ್ಭದಲ್ಲಿ ಚುನಾವಣಾಧಿಕಾರಿಗಳು ನಮ್ಮ ನಾಮಪತ್ರವನ್ನೇ ಸ್ವೀಕಾರ ಮಾಡದೇ ಇರೋದು ನಮಗೆ ತುಂಬ ಒಂದು ಬೇಸರದ ಸಂಗತಿ ಆಯಿತು. ಯಾಕಂತ ನಮಗೂ ಆ ಸಂದರ್ಭದಲ್ಲಿ ಗೊತ್ತಾಗಲಿಲ್ಲ. ಆ ಒಂದು ಸಂದರ್ಭದಲ್ಲಿ ನಮ್ಮ ಚುನಾವಣಾಧಿಕಾರಿಗಳು ಅವರ ಮೇಲಾಧಿಕಾರಿಗಳಿಗೆ ಫೋನ್ ಮುಖಾಂತರ ಮಾತಾಡಿ ಈಗಾಗಲೇ ಈ ಒಂದು ಕುಮಟಾ ಪುರಸಭೆಗೆ ಮೀಸಲಾತಿ ಬಗ್ಗೆ ಹೈಕೋರ್ಟಲ್ಲಿ ಏನೋ ಮಾಹಿತಿ ಕೇಳಿದ್ದಾರೆ ಅನ್ನೋದ್ರ ಬಗ್ಗೆ ನಮಗೆ ನಂತರ ಗೊತ್ತಾಯಿತು. ಅದ್ರ ಬಗ್ಗೆ ಮಾನ್ಯ ಜಿಲ್ಲಾಧಿಕಾರಿಯವರು ಈ ಒಂದು ಚುನಾವಣೆ ಪ್ರಕ್ರಿಯೆಯನ್ನು ಹೋಲ್ಡ್ ಮಾಡೋದ್ರ ಬಗ್ಗೆ ನಮ್ಮ ಕುಮಟಾ ಪುರಸಭೆಗೆ ಮೇಲ್ ಮಾಡಿದರು. ಅದರ ನಂತರ ನಮ್ಮಿಂದ ಯಾವುದೇ ನಾಮಪತ್ರವನ್ನು ಸ್ವೀಕರಿಸಲಿಲ್ಲ. ಕಳೆದ ಒಂದು ಹದಿನಾಲ್ಕು ತಿಂಗಳಿಂದ ನಮ್ಗೆ ಯಾವುದೇ ಒಂದು ಅಧಿಕಾರ ಇಲ್ಲ, ಮತ್ತು ಜನ ಈ ಕುಮಟಾ ಪುರಸಭೆ ಅಭಿವೃದ್ಧಿ ಕೆಲಸನೂ ಆಗ್ತಿಲ್ಲ. ಅಂಥ ಒಂದು ಸಂದರ್ಭದಲ್ಲಿ ಯಾವುದೇ ಈ ಸಾಮಾನ್ಯ ಮಹಿಳೆ ಬಂದಾವಾಗ ಪ್ರತಿಯೊಂದು ಈಗ ಮಹಿಳೆಯರಿಗೂ ಅದರಲ್ಲಿ ಅಧ್ಯಕ್ಷ ಸ್ಥಾನದ ಆಕಾಂಕ್ಷೆ ಆಗಿದ್ದರು. ಯಾರೇ ಆಗಿದ್ರೂ ಅದೊಂದು ಕಾಂಪಿಟೇಷನ್ ಮಾಡ್ಬೋದಿತ್ತು. ಸುಮ್ಮನೆ ನಮ್ಮ ಈ ನಮ್ಮ ನಮ್ಮಲ್ಲೇ ಈಗ ಅಧಿಕಾರ ಇದ್ದದ್ದು ಅಧಿಕಾರ ಕೊಡುವಂಥ ಅಧಿಕಾರವನ್ನು ಆ ಪಕ್ಷದ ಏನು ವ್ಯಕ್ತಿ ಇದ್ದಾರೆ ಆ ಪಕ್ಷದ ವಿರುದ್ಧನೇ ಕೋರ್ಟಿಗೆ ಹೋಗೋದು ನಮ್ಗೆ ಒಂಥರ ಬೇಸರ ಸಂಗತಿ. ಈಗಾಗಲೇ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಆಡಳಿತದಲ್ಲಿದ್ದು ಆ ಒಂದು ಕಾಂಗ್ರೆಸ್ ಸರ್ಕಾರದ ವಿರುದ್ಧನೇ ನಮ್ಮ ಕಾಂಗ್ರೆಸ್ ಪುರಸಭಾ ಸದಸ್ಯರು ಏನು ಹೈಕೋರ್ಟಿಗೆ ಹೋಗಿದ್ದಾರೆ, ಇದೊಂದು ದುರಂತ ಅಂತ ಹೇಳ್ತೇನೆ. ಯಾಕಂತಂದರೆ ಈಗ ನಮ್ಮ ಇದ್ದಂಥ ಒಂದು ಅವಧಿಯಲ್ಲಿ ಭಾಳಷ್ಟು ಒಂದು ಏನು ಜನರಿಗೆ ಅನುಕೂಲವಾಗುವಂಥ ಮೂಲಭೂತ ಸೌಕರ್ಯವನ್ನು ಒದಗಿಸುವಂಥ ಕೆಲಸ ಮಾಡಬೇಕಿತ್ತು. ಅದು ಬಿಟ್ಟುಕೊಂಡು ಈಗ ಸುಮ್ಮನೆ ಈಗ ಅಧಿಕಾರದಲ್ಲೇ ಇಲ್ಲದೆಯೇ ನಾವು ಸುಮ್ಮನೆ ಇರುವಂಥ ಪರಿಸ್ಥಿತಿ, ಜನರ ಕೆಲಸನೂ ಆಗ್ತಿಲ್ಲ ಒಂದು ಬದಿಗೆ. ಅಂಥ ಸಂದರ್ಭದಲ್ಲಿ ಈ ಒಂದು ಈ ರೀತಿ ಹೈಕೋರ್ಟಿಗೆ ಹೋಗ್ಕೊಂಡು ಕೆಟೆ ಕೆಟಗರಿ ಬಗ್ಗೆ ಇದು ಮಾಡೋದು, ಆ ರೀತಿ ಅವ್ರಿಗೆ ಅವ್ರಿಗೆ ಅಷ್ಟೆಲ್ಲ ಆಗೋದಿದ್ರೆ ಅವ್ರದ್ದೇ ಸರ್ಕಾರ ಇತ್ತು, ಅವ್ರಿಗೆ ಬೇಕಾದಂಗೆ ಒಂದು ಕೆಟಗರಿನ ತರ್ಬೋದಿತ್ತು. ಅದು ಬಿಟ್ಕೊಂಡು ಸುಮ್ಮನೆ ಈಗ ಕೆಟಗರಿ ಬಗ್ಗೆ ಮಾಹಿತಿ ಕೇಳಿ ಸುಮ್ಮನೆ ಒಂದು ಒಂದು ಚುನಾವಣೆಯನ್ನು ಸುಲಲಿತವಾಗಿ ಇಡೀ ನಮ್ಮ ಜಿಲ್ಲೆಯಲ್ಲಿ ಜಿಲ್ಲೆಯಲ್ಲಿ ಏನು ಪುರಸಭೆ ಇದೆ, ನಗರಸಭೆ ಇದೆ, ಪಟ್ಟಣ ಪಂಚಾಯತ್ ಇದೆ, ಎಲ್ಲೂ ಕೂಡ ಈ ರೀತಿ ಆಗಲಿಲ್ಲ. ಆ ರೀ ಈ ನಮ್ಮ ಕುಮಟಾ ಪಟ್ಟಣದಲ್ಲಿ ಈ ರೀತಿ ಆಗಿರೋದು ನಮ್ಮ ಈ ಕುಮಟಾ ಜನತೆಗೆ ಒಂದು ಒಂಥರ ಬೇಸರ ಸಂಗತಿ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಹಾಗೂ ಇನ್ನು ಮುಂದೆ ಮುಂದಿನ ದಿನದಲ್ಲಾದರೂ ಕಾಂಗ್ರೆಸ್ ಪಕ್ಷದ ಮುಖಂಡರು ಈ ರೀತಿ ಆಗದೆ ಆಗದೇ ರೀತಿಯಲ್ಲಿ ಜನರಿಗೆ ಒಂದು ಉತ್ತಮವಾದಂಥ ಆಡಳಿತವನ್ನು ನೀಡುವಂಥ ರೀತಿಯಲ್ಲಿ ಇರಬೇಕಂತ ಕೇಳ್ಕೊಳ್ತೇನೆ.
ಕಾಂಗ್ರೆಸ್ ಬೆಂಬಲಿತ ಸದಸ್ಯರ ಈ ನಡೆಯಿಂದ ಕುಮಟಾದಲ್ಲಿ ಕಾಂಗ್ರೆಸ್ ನೇತೃತ್ವ ವಹಿಸಿಕೊಂಡ ಮುಖಂಡರು ಮುಜುಗರ ಎದುರಿಸುವಂತಾಗಿದೆ. ತಮ್ಮ ಪಕ್ಷದ ಸರ್ಕಾರ ಜಾರಿ ಮಾಡಿದ ಮೀಸಲಾತಿಯ ವಿರುದ್ಧವೇ ಕೋರ್ಟ್ ಮೆಟ್ಟಿಲೇರಿರುವುದು ಕಾಂಗ್ರೆಸ್ಗೆ ಕುಮಟಾ ಕ್ಷೇತ್ರದಲ್ಲಿ ತೀವ್ರ ಹಿನ್ನಡೆಯಾಗುವಂತಾಗಿದೆ. ಕ್ಷೇತ್ರದಲ್ಲಿ ಕಾಂಗ್ರೆಸ್ ಒಡೆದ ಮನೆಯಾಗಿದ್ದು ಯಾವ ಜನಪ್ರತಿನಿಧಿಗಳ ಮೇಲೂ ಯಾವೊಬ್ಬ ಮುಖಂಡರಿಗೂ ಸಮರ್ಪಕ ಹಿಡಿತವೇ ಇಲ್ಲದಂತಾಗಿರುವುದಕ್ಕೆ ಕ್ಷೇತ್ರದಲ್ಲಿ ಸಮರ್ಥ ನಾಯಕರ ಕೊರತೆಯನ್ನು ಕಾಂಗ್ರೆಸ್ ಎದುರಿಸುವಂತಾಗಿದೆ. ಈ ಬಗ್ಗೆ ಕೆನರಾ ಪ್ಲಸ್ ವಾಹಿನಿಗೆ ಪುರಸಭೆ ಸದಸ್ಯರಾದ ಮತ್ತು ತಡೆಯಾಜ್ಞೆ ತಂದ ವಿನಯಾ ವಿನು ಜಾರ್ಜ್ ಅವರನ್ನ ಕೇಳಿದಾಗ, ಕಳೆದ ಮೂವತ್ತು ವರ್ಷಗಳಿಂದ ಬ ಪಂಗಡಕ್ಕೆ ಮೀಸಲಾತಿ ಬಂದಿಲ್ಲ, ಹಾಗಾಗಿ ನಮ್ಮ ಕಾಂಗ್ರೆಸ್ ಮುಖಂಡರ ಬಳಿ ಈ ಬಾರಿ ನಮಗೆ ಅವಕಾಶ ಕೊಡುವಂತೆ ಮನವಿ ಮಾಡಿದ್ದೆವು, ಪ್ರಯೋಜನವಾಗಿಲ್ಲ. ಹಾಗಾಗಿ ಈಗ ಪ್ರಕಟವಾದ ಮೀಸಲಾತಿಯನ್ನು ಚಾಲೆಂಜ್ ಮಾಡಿ ಹೈಕೋರ್ಟ್ ಮೊರೆ ಹೋಗಿದ್ದೇನೆ. ಕೋರ್ಟ್ ಏನೇ ತೀರ್ಮಾನ ಮಾಡಿದರೂ ಅದಕ್ಕೆ ನಾನು ಬದ್ಧ ಎಂದು ತಿಳಿಸಿದರು. ಒಟ್ಟಾರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಸರ್ಕಾರ ಪ್ರಕಟಿಸಿದ್ದ ಮೀಸಲಾತಿ ವಿರುದ್ಧ ಕೋರ್ಟ್ ಮೆಟ್ಟಿಲೇರಿದ್ದರಿಂದ ಹದಿನಾಲ್ಕು ತಿಂಗಳು ಕಳೆದು ಹೋಗಿದೆ. ಈಗ ಕುಮಟಾದಲ್ಲಿ ಮತ್ತೆ ಕೋರ್ಟ್ ಮೊರೆ ಹೋಗಿದ್ದರಿಂದ ಇನ್ನಷ್ಟು ತಿಂಗಳುಗಳು ಕಳೆದು ಹೋಗುವುದರಿಂದ ಮತ್ತೆ ಅಧಿಕಾರಿಗಳ ದರ್ಬಾರ್ ಮುಂದುವರಿಯುವಂತಾಗಿದೆ. Canara plus news.